ಫಸ್ಟ್ ಮೂವಿ ಮಾಡಿದಾಗ ಇವರೇ ನನ್ನ ಇಂಟರ್ವ್ಯೂ ಮಾಡಿದ್ದು. ತುಂಬಾ ಚಿಕ್ಕ
ವಯಸ್ಸಲ್ಲೇ ಸಿನಿಮಾಕ್ಕೆ ಬಂದ್ಲು. ದಯವಿಟ್ಟು ನನ್ನ ಚಾನಲ್ ಹೇಗೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರೋ ಅದೇ ರೀತಿ ಮಧುಪ್ರಿಯ ಅವಳದು ಬಹಳ ಚೆನ್ನಾಗಿ ಬರ್ತಾ ಇದೆ.
ಆಮೇಲೆ ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ.
ಅವಳದು ವಯಸ್ಸು.
ಹೇಳ್ಬೇಕಂದ್ರೆ ಇನ್ನೂ ಬಹಳಷ್ಟು ಇದೆ.
ಸಾಕಷ್ಟು ಡೈನಾಮಿಕ್ ಡೈನಾಮಿಕ್ ಲೀಡರ್ ಅಂತ, ಡೈನಾಮಿಕ್ ಪವರ್ಫುಲ್.
ಡೈನಾಮಿಕ್ ಡೈನಾಮಿಕ್ ಅಂದ್ರೆ ಟೆರರ್ ಡೈನಾಮಿಕ್.
ಹಾ,
ಭ್ರಷ್ಟ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಅವರಷ್ಟು ದಿಟ್ಟವಾಗಿ ಹೋರಾಡುತ್ತ ರಾಜಕೀಯ ವ್ಯಕ್ತಿಗಳು ಹಿಸ್ಟ್ರಿನಲ್ಲೇ ಯಾರೂ ಇಲ್ಲ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ನಾನು.
thank you sir.
Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಹಾಗೆ ಕಮೆಂಟು ಶೇರು ಮಾಡ್ತಾ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ, ಹಾಗೆ ಇವತ್ತು ಸಮಸ್ತ ಕರ್ನಾಟಕ ಜನತೆಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ಜನ ಮರಳೋ ಜಾತ್ರೆ ಮರಳೋ ಅಂತ ನೋಡ್ತಾ ಇದ್ದೀರಾ, ಏನು ಇಷ್ಟು ಜನ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಸರ್, ಒಂದು ನಿಮಿಷ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಅನ್ಸುತ್ತೆ, ನಮ್ಮ ಡೈನಾಮಿಕ್ ಲೀಡರ್ ಅಜಾತ ಶತ್ರು ಭ್ರಷ್ಟಾಚಾರಗಳಿಗೆ ಚಳಿ ಬಿಡಿಸಿದಂಥ ಸಿಡಿದೆದ್ದಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂತ ಹೇಳ್ಬೋದು ನಮ್ಮ ಎನ್ ಆರ್ ರಮೇಶ್ ಸರ್ ಅವರಿಗೆ ಹುಟ್ಟು ಹಬ್ಬದ ಶುಭ ಕೋರಿದ ಸಂದರ್ಭ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲರೂ ಕೂಡ ಹೋಗಿದ್ವಿ, ಪಕ್ಷದಿಂದ ಕೂಡ ಎಲ್ಲರೂ ಕೂಡ ಬಂದಿದ್ರು. ನೋಡ್ತಾ ಇದ್ರೆ ನೀವು ಎಷ್ಟು ಜನ ಸೇರಿದ್ದಾರೆ ಅಂತ ಈಗಾಗಲೇ ನೋಡಿದಿರಲ್ಲ.
Thank you sir.
ಸಮಸ್ತ ನಾಡಿನ ಮಹಾಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಇಂದು ನಮ್ಮ ಬೆಂಗಳೂರಿನ ನಾಯಕರಾದಂಥ ಎನ್ ಆರ್ ರಮೇಶ್ ರವರಿಗೆ ಜನ್ಮದ ಶುಭಾಶಯಗಳನ್ನ ಕೋರಲು ಬಂದಿದ್ದೀವಿ.
ಜೋರಾಗಿ ಮಾತಾಡಿ.
ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಭಗವಂತ ಅವರಿಗೆ ಅವ್ರ ಕುಟುಂಬದವ್ರಿಗೆ ಒಳ್ಳೇದು ಮಾಡಲಿ. ಇಡೀ ರಾಜ್ಯದ ಜನತೆಗೆ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ.
Thank you sir.
ಮಕರ ಸಂಕ್ರಾಂತಿಯ ಶುಭಾಶಯಗಳು. ಅದೇ ರೀತಿ ನಮ್ಮ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು, ನಮ್ಮ ಬಿಜೆಪಿಯ ನಮ್ಮ ಮುಖಂಡರು, ನಮ್ಮ ನಾಯಕರು ಆದಂಥ ಎನ್ ಆರ್ ರಮೇಶ್ ಅಣ್ಣನವರಿಗೆ ಇವತ್ತು ಜನ್ಮದಿನದ ಶುಭಾಶಯಗಳು.
ನಮಸ್ಕಾರ, ನನ್ನ ಜೊತೆ ಯಾರಿದ್ದಾರೆ ನೋಡಿ, ಬಿ ಗಣಪತಿ ಸಾರು.
ನಮಸ್ತೆ.
ನಮಸ್ತೆ ಸರ್, ನಿಮ್ಮನ್ನು ನೋಡಿ ಬಹಳಷ್ಟು ಖುಷಿ ಆಯಿತು. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ನನ್ನ ಮೂವಿ, ನನ್ನ ಫಸ್ಟ್ ಮೂವಿ ಮಾಡಿದಾಗ ಇವರೇ ನನ್ನ ಇಂಟರ್ವ್ಯೂ ಮಾಡಿದ್ದು. ತುಂಬ ಚಿಕ್ಕ ವಯಸ್ಸು, ತುಂಬ ಚಿಕ್ಕ ಹುಡುಗಿ, ಸ್ಕೂಲ್ ಡೇಸಲ್ಲಿ. ಇವತ್ತು ನೋಡೋ ಭಾಗ್ಯ ಸಿಕ್ತು ನನಗೆ ಸರ್ನ.
ಹೌದು, ಬಹಳ ಸಣ್ಣ ವಯಸ್ಸಲ್ಲಿದ್ಲು.
ಹ್ಞೂ
ಆ ಹುಡುಗಾಟಿಕೆ ವಯಸ್ಸಲ್ಲೇ ಸಿನಿಮಾಕ್ಕೆ ಬಂದ್ಲು, ಚೆನ್ನಾಗೂ ಮಾಡ್ತಾ ಇದ್ಲು. ಕೊನೆಗೆ ರಾಜಕೀಯ ಅದು ಇದು ಸಮಾಜ ಸೇವೆ ಅಂತ ಹೇಳಿ ಎಲ್ಲೋ ಕಣ್ಮರೆ ಆದಂಗಿತ್ತು.
ಬಿಸ್ನೆಸ್. ಹ್ಞೂ
ಆಗಾಗ ಕಾಣಿಸ್ತಾ ಇದ್ಲು, ಮಾತಾಡ್ತಾ ಇದ್ಲು. ಈಗ ಯೂಟ್ಯೂಬ್ ಮಾಡಿದಾಳೆ ಅವಳು, ಬಹಳ ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ.
ಹಾಂ,
ಮತ್ತೆ ಬಹಳ ಮುಖ್ಯವಾಗಿ ಅವಳು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ತನ್ನನ್ನು ತಾನು ಗುರುತಿಸ್ಬೇಕು, ಏನೋ ಒಂದು ಸಮಾಜಕ್ಕೆ ಕೊಡಬೇಕು ಅಂತ ಅವಳು ಹೊರಟಿದ್ದಾಳೆ.
ಟ್ರಾವೆಲಿಂಗ್.
ದಯವಿಟ್ಟು ನನ್ನ ಚಾನಲ್ ಹೇಗೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರೋ ಅದೇ ರೀತಿ ಮಧುಪ್ರಿಯ ಅವಳದು ಬಹಳ ಚೆನ್ನಾಗಿ ಬರ್ತಾ ಇದೆ. ಅವಳದು ವಯಸ್ಸಿಗೆ ಅದು ತಕ್ಕಾಗಿ ಮಾಡ್ತಾ ಇದ್ದಾಳೆ. ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ.
ಮುಂದೆ ಟ್ರಾವೆಲಿಂಗ್ ಬ್ಲಾಗ್ಸು ಮಾಡ್ತಾ ಇದ್ದೀನಿ. ಇನ್ನು ಫ್ಯೂಚರಲ್ಲಿ ಲೈಕ್ ಬೇರೆ ಬೇರೆ ದೇಶಕ್ಕೂ ಹೋಗೋ ಪ್ಲಾನ್ಸ್ ಎಲ್ಲ ಇದೆ.
Very good. Very good, very good.
ಅದ್ರ ಜೊತೆಗೆ ನೀವು ಹೇಳ್ದಾಗೆ ಧಾರ್ಮಿಕದು ಮತ್ತೆ ಟೆಂಪಲ್ಸ್ ತುಂಬಾನೇ ಇದೆ. ಕುಕಿಂಗ್ಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಎಲ್ಲಾನು ಸಪೋರ್ಟ್ ಮಾಡಿ. ನಮ್ ಗಣಪತಿ sir subscribes ಎಲ್ಲ ನನಗೆ ಬನ್ನಿ, please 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 please.
Very good, very good. Wish all the best.
<laughs> Thank you sir.
Channel ಹೆಸರು ಏನಮ್ಮ?
Madhupriya Gowda.
YouTube ಬರ್ತಾ ಇರ್ತದ?
ಹೌದು
ಯಾ, Madhupriya Gowda ಅಂತ ಹೇಳಿ ನನ್ನ ಚಾನಲ್ ಹೆಸರು.
ಸರ್, ಖಂಡಿತವಾಗಿ ಮಾಡ್ತೀನಿ. ಮತ್ತೆ ಜಾಯಿಂಟ್ ಆಗಿ ಏನಾದರೂ ಮಾಡಿ. ಹ್ಞೂ, ನಾನು ಈ ತಿಂಗಳ ಒಳಗಡೆ ನಂದು ಒಂದು ಆಲ್ಮೋಸ್ಟ್ ಎಲ್ಲ ಮುಗೀತದೆ ನಾನು ಅಂದ್ಕೊಂಡದ್ದು. ಮುಂದಿನ ತಿಂಗಳು ಅದೇನೆ ಶೂಟಿಂಗ್ ಶುರು ಮಾಡೋ, ಅದು ಸ್ಟುಡಿಯೋ ಎಲ್ಲ ಆಗ್ಬೇಕು. ಸ್ಟುಡಿಯೋ ಎಲ್ಲ ನಾನು ಮಾಡೋಣ. ಈಗ ಸ್ಟುಡಿಯೋ ಮಾಲೀಕರ ಮಾತಾಡಿದ್ದೀನಿ, ಆಯ್ತು, ನಾವು ಬಿಸ್ನೆಸ್ ಎಲ್ಲ ಇಟ್ಕೊಂತ ಇದ್ದೀನಿ. ಹೋಯ್ತು.
ಸರ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು sir.
Thank you, same to you ಅಂದೆ. ಇಲ್ಲಿ ಕೇಳಿಸಿಲ್ಲ, ಗಲಾಟೆಯಲ್ಲಿ ಕೇಳಿಸ್ತಾ ಇಲ್ಲ,
ಹೌದಾ ಸರ್? ನಿಮ್ ವಾಯ್ಸ್ ಬಿಡಿ ಸರ್, ಸೂಪರ್ ನಿಮ್ ವಾಯ್ಸ್.
ಬೆಳಕಿಲ್ಲ ಅಮ್ಮ.
ಹೌದು, ಹಾ ಹೀಗೆ ಹಾ ಈಗ ಚೆನ್ನಾಗಿ ಕಾಣಿಸುತ್ತೆ ಸರ್.
ಹ್ಮ್
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್ ನಿಮ್ಗೆ.
Thank you. ಎಲ್ರಿಗೂ ಅಷ್ಟೇ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ.
ನಮ್ಮ ಎನ್ ಆರ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಎನ್ ಆರ್ ಸಭೆಗೆ ಮಾತಾಡಂಗಿಲ್ಲ.
ನಮ್ಮ ಎನ್ ಆರ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಈ ಜನಜಂಗುಳಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನಪ್ರಿಯತೆ ಆಗಿದೆ, ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ರೆ. ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಇಷ್ಟೊಂದು ಜನಗಳು ಇಲ್ಲಿ ಸೇರೋದಕ್ಕೆ ಸಾಧ್ಯ ಆಗುತ್ತೆ. ಎನ್ ಆರ್ ರಮೇಶ್ ಅವರು ಕಾರ್ಪೊರೇಟರ್ ಆದ ಮೇಲೆ ನಮ್ಮ ಇಡೀ ಯಡಿಯೂರು ಕಾನ್ಸ್ಟಿಟ್ಯೂನ್ಸಿ ಏಷ್ಯಾಲೇ ನಂಬರ್ ಒನ್ ಕಾನ್ಸ್ಟಿಟ್ಯೂನ್ಸಿ ಆಗಿದೆ. ಮಕ್ಕಳ ಆಟದ ಮೈದಾನ ಇರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ನಾಗರಿಕ ಸಮಸ್ಯೆಗಳು ಏನೇ ಇದ್ರೂ ಎಲ್ಲವೂ ಪರಿಹಾರ ಆಗಿದೆ. ಇನ್ನೊಂದು ಎಸ್ಪೆಷಲಿ ಏನಂತಂದ್ರೆ, ಯಾವ ಕಾರ್ಪೊರೇಟರ್ ಆಗಲಿ ಎಮ್ ಎಲ್ ಎ ಆಗಲಿ ಎಲೆಕ್ಷನ್ ಆಗೋದಕ್ಕೆ ಮಾತ್ರ ಮನೆ ಹತ್ರ ಬರ್ತಾರೆ. ಎಲೆಕ್ಷನ್ ಆದ್ಮೇಲೆ ನಮ್ಮ ಕಡೆ ತಿರುಗು ನೋಡೋದಿಲ್ಲ. ಆದರೆ ಎನ್ ಆರ್ ರಮೇಶ್ ಸತತ ಹದಿನೈದು ವರ್ಷಗಳಿಂದಲೂ ಸಹ ಪ್ರತಿ ಭಾನುವಾರ ಪ್ರತಿಯೊಬ್ಬ ನಾಗರಿಕರ ಮನೆ ಮುಂದೆ ಹೋಗಿ ಅವ್ರ ಕಷ್ಟ ಸುಖ ವಿಚಾರಿಸಿ ಅವರ ಸಮಸ್ಯೆಗಳು ಸ್ಥಳದಲ್ಲೇ ಪರಿಹಾರ ಒದಗಿಸ್ತಾ ಇದ್ದಾರೆ. ಹಾಗಾಗಿ ಅವರು ಇಡೀ ನಮ್ಮ ಯಡಿಯೂರು ಕ್ಷೇತ್ರ ಅಲ್ಲ, ಇಡೀ ಏಷ್ಯಾದಲ್ಲೇ ನಂಬರ್ ಒನ್ ವಾರ್ಡ್ ಅನ್ನೋ ಖ್ಯಾತಿ ನಮ್ಮ ಯಡಿಯೂರು ವಾರ್ಡಿಗೆ ಬಂದಿದೆ. ಹಾಗೂ ಬಹಳ ಜನಪ್ರಿಯ ವ್ಯಕ್ತಿಯಾಗಿದ್ದಾರೆ. ಆಮೇಲೆ ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ. ಹೇಳ್ಬೇಕಂದ್ರೆ ಇನ್ನೂ ಬಹಳಷ್ಟಿದೆ.
ಸಾಕು ಸರ್. ಡೈನಾಮಿಕ್ ಡೈನಾಮಿಕ್ ಲೀಡರ್ ಅಂತ, ಡೈನಾಮಿಕ್ ಪವರ್ಫುಲ್.
ಡೈನಾಮಿಕ್ ಡೈನಾಮಿಕ್ ಅಂದ್ರೆ ಟೆರರ್, ಡೈನಾಮಿಕ್ ಅಲ್ಲೇ ಟೆರರ್ ಅವರು, ಟೆರರ್ ಅವರ ಭ್ರಷ್ಟಾಚಾರಿಗಳಿಗೆ ಸುಮ್ಮನೆ ಅವ್ರ ಹೆಸರು ಹೇಳಿದ್ರೆ ಸಾಕು, ರಾತ್ರಿ ನಿದ್ರೆ ಬರೋದಿಲ್ಲ.
ಹಾ, ಎಸ್, ಟೆರರ್. ಎಸ್ ಸರ್, ಖಂಡಿತ ಅದು
ನಾಳೆ ಹೆಂಗಪ್ಪ ಏನೋ ಎನ್ನ ಆಪೋಸಿಟ್ ಯಾರೇ ಭ್ರಷ್ಟಾಚಾರಿಗಳಾಗಿರ್ಬೋದು, ಅವ್ರ ಸ್ವಪಕ್ಷದಲ್ಲಿರೋರ್ಗೂ ಬಿಡಲ್ಲ, ಬೇರೆ ಪಕ್ಷದಲ್ಲಿರೋರ್ಗೂ ಬಿಡಲ್ಲ.
ಆಪೋಸಿಟ್ ಪಾರ್ಟಿ ಅವರು ಯಾರೇ ಭ್ರಷ್ಟಾಚಾರ, ಎಸ್, ಯಾರಿಗೂ ಬಿಡಲ್ಲ.
ಭ್ರಷ್ಟ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಅವರಷ್ಟು ದಿಟ್ಟವಾಗಿ ಹೋರಾಡುತ್ತ ರಾಜಕೀಯ ವ್ಯಕ್ತಿಗಳು ಹಿಸ್ಟ್ರಿನಲ್ಲೇ ಯಾರೂ ಇಲ್ಲ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ನಾನು.
Thank you sir. ಇವರು ನಮ್ಮ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷರು ನಮ್ಮ ವಿಜಯಲಕ್ಷ್ಮಿ ಮೇಡಮ್. ನಮ್ಗೆ ಅಧ್ಯಕ್ಷರು ಅನ್ನೋದ್ಕಿಂತ ನಮ್ಗೆ ತಾಯಿ ತರ ನಮ್ಗೆ ಪ್ರೀತಿ ಕೊಟ್ಟಿದ್ದಾರೆ ಮೇಡಮ್ ಅವರು. ಇವತ್ತು ಅವ್ರ ಅವ್ರ ಹತ್ರ ಮಾತಾಡ್ಸೋಣ.
ವಿಶ್ ಅಧ್ಯಕ್ಷರಾಗಿದ್ದು ಜಿಲ್ಲೆಗೆ, ಬ್ಯಾಂಗ್ಳೂರ್ ಸೌತ್ಗೆ, ಈಗ ರಾಜ್ಯಕ್ಕೇನೆ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಂಗೆ ಅಭಿನಂದನೆಗಳ ಹೇಳ್ತಾ ನಮ್ಮ ಮೇಡಮ್ಗೆ ಹಾಗೆ ವಿಶ್ ಮಾಡ್ತಾರೆ.
ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂಕ್ರಾಂತಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತರಲಿ. ಹಾಗೆ ಈ ದಿನ ನಮ್ಮ ದಕ್ಷಿಣ ಜಿಲ್ಲಾ ಅಧ್ಯಕ್ಷರು ಹಾಗೂ ಕಾರ್ಪೊರೇಟರ್ ಆಗಿದ್ದರು, ಬಿ ಬಿ ಎಂ ಪಿಯಲ್ಲಿ ವಿರೋಧ ಪಕ್ಷದ ನಾಯಕರು ಆದಂಥ, ಜನಪ್ರಿಯರು ಆದಂಥ ಶ್ರೀ ಎನ್ ಆರ್ ರಮೇಶ್ ಸರ್ ಅವರ ಹುಟ್ಟುಹಬ್ಬ.
ಸ್ವಲ್ಪ ಜೋರಾಗಿ.
ಈ ಸಂದರ್ಭದಲ್ಲಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಹಾಗೆ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.
ನಾಯಕರು
ನಮ್ಮೆಲ್ಲರಿಗೂ ಅಚ್ಚು ಅಚ್ಚುಮೆಚ್ಚಿನ ನಾಯಕರು ಅಂತ ಹೇಳ್ಬೋದು. ನಮ್ಮ ಹಿತೈಷಿಗಳಾದಂತ
ಹಾಗೂ ಹಿತೈಷಿಗಳಾದ ಎನ್ ಆರ್ ರಮೇಶ್ ಸರ್ ಅವರ ಬರ್ತ್ಡೇ ಸಲುವಾಗಿ ನಾವೆಲ್ಲ ಇಲ್ಲಿದ್ದೀವಿ.
ಇದ್ದೀವಿ.
ಇವತ್ತು ಇಲ್ಲೊಂದು ಆ, ಸಂಕ್ರಾಂತಿಯ ಸಂಭ್ರಮನೇ ನಡೀತಾ ಇದೆ.
ಹೌದು,
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಜೊತೆಗೆ ನಮ್ಮ N R N R Ramesh sir ಅವರ ಹುಟ್ಟುಹಬ್ಬದ ಶುಭಾಶಯಗಳು. ನಾವೆಲ್ಲರೂ ವಿಜೃಂಭಣೆಯಿಂದ ಆಹಾ- ಆ- ಆಚರಣೆ ಮಾಡಿ ಹಾರೈಸೋಣ ಅಂತ ಹೇಳಿ ಕೋರ್ಕೊಂಡು.
ಅಜಾತ ಶತ್ರು ಅಂತ ಹೇಳ್ಬೋದು ನಮ್ಮ ಎನ್ ಆರ್ ಸರ್ಗೆ. ಆಪೋಸಿಟ್ ಪಾರ್ಟಿಗಳು ತುಂಬಾ ಭಯ ನಮ್ಮ ಎನ್ ಆರ್ ಸರ್ ನೋಡಿದ್ರೆ. ನಮ್ಗೆಲ್ಲರಿಗೂ ಖುಷಿ. ಬಟ್ ಅವರು ಒಳ್ಳೇದಾಗ್ಲಿ, ಅವ್ರ ಹುಟ್ಟು ಹಬ್ಬದ ಶುಭಾಶಯಗಳು ಹೇಳ್ತಾ ಅವ್ರಿಗೆ ಇನ್ನಷ್ಟು ಒಳ್ಳೆ ಅಧಿಕಾರ, ಉನ್ನತ ಸ್ಥಾನ ಸಿಗ್ಲಿ. ಅವರಿಂದ ಇನ್ನೂ ಸಾಕಷ್ಟು ಜನ ಬೆಳೆಯೋದಿದೆ, ಯುವಕರಾಗ್ಲಿ ಎಲ್ಲರೂ ಬೆಳಿಬೇಕಾಗಿದೆ ಅವರಿಂದ. ಅವ್ರು ನಮ್ಗೆಲ್ಲರಿಗೂ ಸ್ಫೂರ್ತಿ ಅಂತ ಹೇಳ್ತಾ wish you happy birthday to you sir. ನಿಮ್ಗೆ ಒನ್ಸ್ ಅಗೇನ್ ಹೇಳಿ, ಹುಟ್ಟು ಎನ್ ಆರ್ ಸರ್ಗೆ ಬರ್ಡೇ ವಿಶ್ ಮಾಡಿ.
ಎನ್ ಆರ್ ರಮೇಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.